ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಮೊದಲನೇ ದಿನ ನವರಾತ್ರಿ ಫಸ್ಟ್ ದಿವಸ. ನೋಡಿ, ನಮ್ಮ ಮನೆಯಲ್ಲಿ ದೀಪ ಆರಾಧನೆ ಮಾಡ್ಕೊಂಡಿದ್ದೀನಿ. ವಿಹಾನ ನೋಡಿ ಎದ್ದೊಳಿದ್ದಾನೆ. ನವರಾತ್ರಿ ಪೂಜೆ ನೀವು ಖಂಡಿತ ಬೆಳಗ್ಗೆ ಟೈಮು ದೀಪ ಆರಾಧನೆ ಮಾಡ್ಕೊಳ್ರಿ, ಮನೆಯಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನೋಡಿ, ನಾನು ದೀಪಾರಾಧನೆ ಮಾಡಿಕೊಂಡೆ, ಇವಾಗ ಕೆಲ್ಸಕ್ಕೆ ಹೋಗಬೇಕು. ಮತ್ತೆ ಹುಷಾರು ಪ್ರಜು, ಹುಷಾರಾಗಿ ಹೋಗ್ಬಾ. ಬಾಯ್ ಚಮ್ಮಿ, ಬೇಗ ಫಾಸ್ಟಾಗಿ ರೆಡಿ ಆಗ್ಬಿಡು. ಓಕೆ.
ಬೆಳಗ್ಗೆ ಕೆಲ್ಸಕ್ಕೆ ಹೋಗೋವಾಗ ದೇವ್ರಿಗೆ ಹೂವು ಕೊಟ್ಬಿಟ್ಟು ದೇವ್ರಿಗೆ ನಮಸ್ಕಾರ ಹಾಕೊಂಡೆ ನಾನು. ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದೀನಿ. ಇವತ್ತು ತುಂಬಾ ಲೇಟ್, ಜಾಸ್ತಿ ಲೇಟ್ ಆಯ್ತು. ಮನೆಯಲ್ಲಿ ತುಂಬಾ ಲೇಟ್ ಆಗೋಯ್ತು. ಇದು 6 ಗಂಟೆಗೆ ಬರೋದು, ಇವತ್ತು 7:10ಕ್ಕೆ ಬರ್ತಾ ಇದೀನಿ ಕೆಲ್ಸಕ್ಕೆ. ಅಷ್ಟೊಂದು ಲೇಟ್ ಆಗೋಯ್ತು. ಏನ್ ಮಾಡೋದು ಫ್ರೆಂಡ್ಸ್, ಒಂದೊಂದ್ಸರಿ ಲೇಟ್ ಆಗ್ಬಿಡುತ್ತೆ. ಅದಕ್ಕೆ ಮೇಡಮ್ ಫೋನ್ ಮಾಡಿ ಹೇಳಿದ್ದೀನಿ, ಲೇಟ್ ಆಗುತ್ತೆ ಮೇಡಮ್ ಇವತ್ತು ಸ್ವಲ್ಪ ಅಂತ ಹೇಳ್ಬಿಟ್ಟು. ಸರಿ ಆಯ್ತು ಅಂತಂದ್ರು. ಬೈತಾರೋ ಏನೋ ಗೊತ್ತಿಲ್ಲ, ಯಾಕಂದ್ರೆ ಪಾಪ ಹುಡುಗಿಗೆ ಬಾಕ್ಸ್ ಅಂತೂ ರೆಡಿ ಮಾಡ್ಕೊಡಕ್ಕಾಗಿಲ್ಲ ಸ್ಕೂಲ್ಗೆ. ಏನ್ ಮಾಡೋದು, ನೈಟ್ ಊರಿಂದ ಬಂದಿದ್ದೆ ತುಂಬಾ ಲೇಟ್ ಆಗೋಯ್ತು ಫ್ರೆಂಡ್ಸ್. ಗಾಡಿನೂ ತಗೊಬರ್ಲಿಲ್ಲ, ಬೆಳಗ್ಗೆ ಇವತ್ತು ನಡ್ಕೊಂಡೇ ಬರ್ತಾ ಇದ್ದೀನಿ. ಗಾಡಿ ತಗೊಂಬಂದಿದ್ರೆ ಸ್ವಲ್ಪ ಬೇಗ ಬೇಗ ಹೋಗ್ಬೋದಾಗಿತ್ತು. ನಿಮ್ದೆಲ್ಲರದು ಕಾಫಿ ಆಯ್ತಾ? ಅದು ಊರಿಂದು ವ್ಲಾಗ್ ಹಾಕ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ ಊರ್ಗ್ ಹೋಗಿದ್ದು. ಅಯ್ಯಯ್ಯೋ ಪಾಪ ನೋಡಿ, ಆ ಹುಡ್ಗಿ ಬಂದು ಸ್ಕೂಲ್ ಬಸ್ಗೆ ಕಾಯ್ತಾ ಇದೆ. ಇವತ್ತು ಆ ಹುಡ್ಗಿ ಬಾಕ್ಸ್ಗೆ ಏನು ಮಾಡ್ಕೊಟ್ಟಿಲ್ಲ, ತುಂಬಾ ಬೇಜಾರಾಗ್ತಾ ಇದೆ. ಏನ್ ಮಾಡ್ತಾ ಏನ್ ಕತೆನೋ ಗೊತ್ತಿಲ್ಲ. ಜಾಸ್ತಿ ಲೇಟ್ ಆಯ್ತು. ತುಂಬಾ ಲೇಟ್ ಆಯ್ತು ಫ್ರೆಂಡ್ಸ್ ನಿಜವಾಗ್ಲು. ನಮ್ಮ ಮೇಡಮ್ ಅವ್ರಿಗೂ ಸ್ವಲ್ಪ ಹೂವು ಬೇಕು. ಅವರು ನವರಾತ್ರಿ ಪೂಜೆ 9 ದಿವಸ ಉಪವಾಸ ಇದ್ದು ಪೂಜೆ ಮಾಡ್ತಾರೆ. ಅವ್ರಿಗೊಂದು ಸ್ವಲ್ಪ ಹೂವು ತಗೊಂಡೋಗಿ ಕೊಡ್ತೀನಿ. ನೋಡಿ, ಅವ್ರಿಗೂ ಹೂವು ತಗೊಂಡೆ ದುರ್ಗಾದೇವಿಗೆ. ನಮ್ಮ ಮೇಡಮು 9 ದಿವಸ ಏನೂ ತಿನ್ನಲ್ಲ, ಫುಲ್ ಉಪವಾಸ ಇದ್ದು ಪೂಜೆ ಮಾಡ್ತಾರೆ. ಬರೀ ಫ್ರೂಟ್ಸ್ ಮಾತ್ರ ತಗೊಳ್ತಾರೆ. ನೋಡಿ ಎಷ್ಟು ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಒಂದ್ ದಿವಸ ಇಲ್ಲ, 2 ದಿವಸ ಇಲ್ಲ, 9 ದಿವಸ ಉಪವಾಸ ಅಂದ್ರೆ ಸುಮ್ಮನೆನಾ?
ಏನು ಚಪಾತಿ ಏನು ತಿನ್ನಲ್ಲ, ಸಾಲ್ಟ್ ಗಿಲ್ಟ್ ಏನು ತಿನ್ನಲ್ಲ, ಖಾಲಿ ಬರೀ ಫ್ರೂಟ್ಸ್ ಮಾತ್ರ ಅವ್ರು ತಿಂತಾರೆ. ಅದಕ್ಕೆ ಹೂವು ತಗೊಂಡೋಗಿ ಅವ್ರು ಕೊಟ್ಟರೆ ಅವ್ರು ತುಂಬ ಖುಷಿ ಆಗ್ತಾರೆ ಪೂಜೆ ಮಾಡೋದಕ್ಕೆ. ಬಂದೆ ನನ್ನ ಕೆಲಸದ ಹತ್ರ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಟೀ ಇವಾಗ ಕುಡಿತಾ ಇದ್ದೀನಿ. ನಮ್ಮ ಮೇಡಮ್ ಟೀ ಮಾಡಿಕೊಟ್ರು ಇವತ್ತು. ನೋಡಿ, ಟೀ ಕುಡಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕೆಲ್ಸಕ್ಕೆ ಬಂದಲ್ವ, ಕೆಲಸದಲ್ಲಿ ಏನೇನು ಅಡುಗೆ ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಬೆಳಗ್ಗೆ ಟಿಫನ್ಗೆ ಬಂದ್ಬಿಟ್ಟು ದೋಸೆ ಮಾಡಿದ್ದೀನಿ, ದೋಸೆಗೆ ಚಟ್ನಿ ಮಾಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಆಂಧ್ರ ಸ್ಟೈಲ್ನಲ್ಲಿ ಸೊಪ್ಪು ಸಾಂಬಾರು ಮಾಡಿದ್ದೀನಿ, ದಾಲು ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬೆಂಡೆಕಾಯಿ ಫ್ರೈ ಮಾಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ಫ್ರೈ. ಕೊಬ್ಬರಿ ಹಾಕ್ಬಿಟ್ಟು ಮಾಡಿದ್ದೀನಿ, ಕೊಬ್ಬರಿ ಪೌಡ್ರು, ಬಿಸಿ ಬಿಸಿ ಅನ್ನ. ನೋಡಿ ಫ್ರೆಂಡ್ಸ್, ನಮ್ಮ ಮೇಡಮ್ ಅವ್ರ ಮನೆ ಹತ್ರ ರಂಗೋಲಿ ಹಾಕಿದ್ದೀನಿ. ಎಷ್ಟು ನೋಡಿ ಎಷ್ಟು ಚೆನ್ನಾಗಿದೆ. ಇವತ್ತು ನವರಾತ್ರಿ ಫಸ್ಟ್ ದಿವಸ ಅಲ್ವಾ, ನೋಡಿ ರಂಗೋಲಿ ಹಾಕಿದ್ದೀನಿ. ಇದರಲ್ಲಿ ಚೆನ್ನಾಗಿ ಬರುತ್ತೆ ರಂಗೋಲಿ ಹಾಕೋದಕ್ಕೆ. ನೋಡಿ, ಈ ಥರ ಆನ್ಲೈನಲ್ಲಿ ಸಿಗುತ್ತೆ, ಬೇಕಂದರೆ ನೀವು ಬುಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ರಂಗೋಲಿ ಹಾಕೋದಕ್ಕೆ. ಇದು ಫುಲ್ ಒಂದು ಬಾಕ್ಸ್ ಬರುತ್ತೆ. ರಂಗೋಲಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ.
ನೋಡಿ ಫ್ರೆಂಡ್ಸ್, ನನ್ನ ಕೆಲಸದ ಹತ್ರ ದಸರಾ ರಜೆ ಬಂದಿದೆ. ದಸರಾ ರಜೆಗೆ ಮನೇಲಿರೋ ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ ನೋಡಿ. ನೋಡಿ, ಈರುಳ್ಳಿ ಬುಟ್ಟಿ, ಕಿಚನಲ್ಲಿರೋ ಈರುಳ್ಳಿ ಬುಟ್ಟಿ ತಗೊಬಂದು ಹಾಲಲ್ಲಿ ಇಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ ನೋಡಿ ಹುಡುಗರು. ದಸರಾ ರಜೆ ಆಟ. ನಿಮ್ಮ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಈ ಐಡಿಯಾ ಕೊಡಿ, ಅವರೂ ಆಟ ಆಡಲಿ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ ನೋಡಿ. ಚಾಪೆ ಹಾಕಿ, ಚಾಪೆ ಮೇಲೆ ಮ್ಯಾಟುಗಳು ಹಾಕಿ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ತುಂಬ ಚೆನ್ನಾಗಿದೆ ಗೇಮ್ ಇದು. ಲಾಕ್ಚ್ ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್ ಈ ಆಟ? ದಸರಾ ಆಟ, ದಸರಾ ಹಾಲಿಡೇ ಆಟ ಹೆಂಗಿದೆ ಅಂತ ನೀವು ಕಮೆಂಟ್ ಮಾಡಿ. ಇಲ್ಲಿರೋ ಚೇರುಗಳೆಲ್ಲ ಈ ಲೈನಿಗೆ ಬಂದುಬಿಟ್ಟಿದ್ದಾವೆ, ಕಿಚನಲ್ಲಿರೋ ಆನಿಯನ್ ಹಾಲ್ಗೆ ಬಂದುಬಿಟ್ಟಿದ್ದಾವೆ. ಇದು ಮಕ್ಕಳ ದಸರಾ ಹಾಲಿಡೇ ಆಟ. ಕಮೆಂಟ್ ಮಾಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಾನು ಇವಾಗ ಕೆಲಸ ಮುಗಿಸ್ಕೊಂಡು ಕೆಳಗಡೆ ಬಂದೆ. ಕ್ಲಬ್ ಹೌಸ್ ಹತ್ರ ನೋಡಿ ಎಷ್ಟು ಚೆನ್ನಾಗಿ ನವರಾತ್ರಿ ಪೂಜೆ ಮಾಡಿದ್ದಾರೆ. ಬೊಂಬೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸಾಯಂಕಾಲ ಒಳಗಡೆ ಹೋಗ್ಬಿಟ್ಟು ನಾನು ತೋರಿಸ್ತೀನಿ. ಎಷ್ಟು ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಕ್ಲಬ್ ಹೌಸ್ ಲಾಕ್ ಆಗಿದೆ, ಸಾಯಂಕಾಲ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಪಾಪ ಇದು ಬಬ್ಲು, ಕೆಳಗಡೆ ಮನೆ ಆಂಟಿಯವ್ರದ್ದು ನಾಯಿ ಇದು. ಗೇಟ್ ಲಾಕ್ ಮಾಡಿಬಿಟ್ಟಿದ್ರೆ ಯಾರೋ, ಅದು ಆಚೆ ಹೋಗಿದ್ರೆ. ಇವಾಗ ಅಲ್ಲೇ ಕೂತ್ಕೊಂಡಿತ್ತು. ನಾನು ಇವಾಗ ಕೆಲಸ ಮುಗಿಸ್ಕೊಂಡು ಬರ್ತಿದ್ದರೆ ನನ್ನ ಹಿಂದೆಗಡೆ ಬರ್ತಾ ಇದೆ ಇದು, ಗೇಟ್ ಓಪನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ ನಾಯಿಗೆ ಎಷ್ಟು ಬುದ್ಧಿ ಇದೆ ನೋಡಿ. ಆಮೇಲೆ ನಾನು ನೋಡಿ ಇಲ್ಲೇ ನಿಂತ್ಕೊಂಡೆ, ಅದು ನೋಡಿ ಅಲ್ಲೇ ಕೂತ್ಕೊಬಿಡ್ತು. ಎಷ್ಟು ಚೆನ್ನಾಗಿ, ಎಷ್ಟು ಒಳ್ಳೆ ಬುದ್ಧಿ ಇದೆ ನೋಡಿ ಫ್ರೆಂಡ್ಸ್ ಅದಕ್ಕೆ. ಅದು ಆಚೆ ಬಂದಾಗ ಯಾರೋ ಗೊತ್ತಿಲ್ಲದ್ರೆ ಗೇಟ್ ಲಾಕ್ ಮಾಡಿಬಿಟ್ಟಿದ್ದಾರೆ. ಪಾಪ ಎಷ್ಟೊತ್ತಿಂದ ಇತ್ತೇನೋ ಗೊತ್ತಿಲ್ಲ ಆಚೆ ಕಡೆ. ಬಬ್ಲು ಯಾಕೋ ಅಲ್ಲೇ ಕೂತ್ಕೊಂಡೆ? ಬಾ ಬಾ, ಇದು ಬಾ ಬಾ. ನೋಡಿ ಕರೆದ ತಕ್ಷಣ ಬಂತು ನೋಡಿ. ಗುಡ್. ಗೇಟು ಓಪನ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅದು ಪಾಪ ಅಲ್ಲೇ ಕೂತಿದ್ದೆ ಎಷ್ಟೊತ್ತಿಂದ. ಅದು ಗೊತ್ತಾಯ್ತು ಇವಾಗ ನಾನು ಗೇಟ್ ಓಪನ್ ಮಾಡ್ತೀನಂತ, ನನ್ನ ಹಿಂದೆನೇ ಬರ್ತಾಯಿದೆ ಇದು. ಇವಾಗ ನಾನು ಕೆಲಸ ಮುಗಿಸ್ಕೊಂಡು ಬಂದೆ ಮನೆಗೆ. ಪಾಪ ಎಷ್ಟೊತ್ತಿಂದ ಕೂತ್ಕೊಂಡಿತ್ತೇನೋ ಗೊತ್ತಿಲ್ಲ. ಅದು ಗೇಟ್ ಲಾಕ್ ಆಗಿದೆಯಾ? ಇಲ್ಲೇ ಇರ್ತೀಯಲ್ವಾ, ಒಳಗಡೆ ಹೋಗ್ಬೇಕಾ? ಹಾಂ ಬಾ, ಹೋಗ್ ಬಾ, ನೀವು ಹೋಗ್. ಹಾಕ್ಲಾ ಇದು ಗೇಟು? ಹಾಕ್ತೀನಿ. ಹಾಂ, ಅಲ್ಲಿ ನೋಡಿ ಫ್ರೆಂಡ್ಸ್, ಬಾಗಿಲು ತಳ್ಕೊಂಡು ಅದೇ ಒಳಗಡೆ ಹೋಗ್ತಾ ಇದೆ. ಒಳಗಡೆ ಯಾರಿದ್ದಾರೇನೋ ಗೊತ್ತಿಲ್ಲ, ಬಾಗಿಲು ತಳ್ಕೊಂಡು ಹೋಯ್ತು ಒಳಗಡೆ. ಎಷ್ಟು ಚೆನ್ನಾಗಿ ಹೋಯ್ತು ನೋಡಿ ಅದು.
ನೋಡಿ ಡಾಗೀಸ್ಗೆಲ್ಲ ಎಷ್ಟು ಬುದ್ಧಿ ಇರುತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಕ್ಲೀನಾಗಿ ಅದು ನಾನೇನೋ ಅಲ್ಲೇ ಕುತ್ಕೊಳ್ಳುತ್ತೇನೋ ಅಂತ ಅಂದ್ಕೊಂಡೆ, ಇಲ್ಲ ಬಾಗಿಲು ಅದಕ್ಕೆ ಗೊತ್ತಿರುತ್ತೆ ಅನ್ಸುತ್ತೆ, ಒಳಗಡೆ ಡೋರ್ ಓಪನ್ ಇದೆ ಅಂತ ಹೇಳ್ಬಿಟ್ಟು ಬಾಗಿಲು ತಳ್ಕೊಂಡು ಒಳಗಡೆ ಹೋಯ್ತದು. ನೋಡಿ ಇವಾಗ ನಾನು ಮನೆಗೆ ಬರ್ತಾ ಇದ್ದೀನಿ ಕೆಲಸ ಮುಗಿಸ್ಕೊಂಡು. ಬೆಳಗ್ಗೆ ಮಧ್ಯಾಹ್ನ ಈಗ ಎಷ್ಟಾಯಿತು ಟೈಮ್, 2 ಗಂಟೆ ಏನೋ ಆಗಿದೆ. ಬೆಳಗ್ಗೆ ಹೋಗಿರೋದು, ಇವಾಗ ಬರ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಬೆಳಗ್ಗೆಗೆ ರವೆ ದೋಸೆಗೆ ನೆನೆಸಿಟ್ಟಿದ್ದೀನಿ ಬೆಳಗ್ಗೆಗೆ ಟಿಫನ್ಗೆ. ಇವಾಗ ಬಂದುಬಿಟ್ಟು ಅನ್ನ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ಚಪಾತಿ ಮಾಡಿದ್ದೀನಿ, ಟೊಮೊಟೊ ಗೊಜ್ಜು ಮಾಡಿದ್ದೀನಿ, ಈರುಳ್ಳಿ ಟೊಮೊಟೊ ಹಾಕ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ದುರ್ಗಮ್ಮದು, ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ನನ್ನ ಕೆಲಸದ ಹತ್ರ. ನೋಡಿ ಫ್ರೆಂಡ್ಸ್, ಫಸ್ಟ್ ದಿವಸ ಈ ಥರ ಗೋಧಿ ಹಾಕಿ ಇಡ್ತಾರೆ. ಅದು ಫುಲ್ಲು 9 ದಿವಸಕ್ಕೆ ಫುಲ್ ಇದು ಮೊಳಕೆ ಬರುತ್ತೆ. ಅದು ನಾನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಫಸ್ಟ್ ದಿವಸ ನವರಾತ್ರಿ ದಿವಸ ಪೂಜೆ ಇದು. ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ನಮ್ಮ ಮೇಡಮ್ ಅವರೆಲ್ಲ ಸೇರಿಕೊಂಡು ತುಂಬ ಚೆನ್ನಾಗಿ ಭಜನೆ ಮಾಡ್ತಿದ್ದಾರೆ. ನೋಡಿ ಇವಾಗ ನಾನು ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಆದಷ್ಟು 9 ದಿವಸನೂ ನಾನು ರೆಕಾರ್ಡ್ ಮಾಡೋಕ್ಕೆ ನೋಡ್ತೀನಿ. 9 ದಿವಸ ವೀಡಿಯೋಸು ನಾನು ಹಾಕ್ತೀನಿ, ಟ್ರೈ ಮಾಡ್ತೀನಿ. ಆದರೆ ಫಸ್ಟ್ ಡೇ ಮಾತ್ರ ಇವತ್ತು ಫುಲ್ ಎಲ್ಲ ರೆಕಾರ್ಡಿಂಗ್ ಆಗಿದೆ, ಅಪ್ಲೋಡ್ ಮಾಡ್ತೀನಿ ನಾಳೆ ಬೆಳಗ್ಗೆ ನೋಡಿ. ಈಗ ಮನೇಲಿ ಹೋಗಿ ಇನ್ನೂ ಅಡುಗೆ ಮಾಡಬೇಕು ಫ್ರೆಂಡ್ಸ್, ಏನೂ ಮಾಡಲಿಲ್ಲ, ಏನು ಮಾಡೋದೋ ಗೊತ್ತಿಲ್ಲ. ನೋಡ್ತೀನಿ ಮನೆಗೆ ಹೋಗಿ ಏನಾದರೂ ಯೋಚನೆ ಮಾಡಿ ಅಡುಗೆ ಮಾಡಬೇಕು.